Advance amount I have to uh, pay. Okay.
ನಾನು ಬ್ರೆಡ್ ನೋಡಿ ಎಷ್ಟು ಬ್ರೆಡ್ ಆಗಿದೆ.
Okay, sure, sir. I'll send it to you. Yeah.
Pink. Hi guys, Unsuccessful people.
Hi guys. ಬಂದ್ಬಿಟ್ಟು ಪಾಸ್ ಆಗಿದ್ದಾನೆ.
ಅಮೋಘ್ ಇಯರ್ ಬ್ಯಾಕ್ ಅಲ್ಲ ಗೈಸ್, ರಾಂಗ್ ಇನ್ಫಾರ್ಮೇಶನ್ ಪಾಸ್ ಆಗಿದೆ. ಬಟ್ ಅಮೋಘ್ ಪಾಸ್ ಆಗಿದ್ದಾನೆ. ಹಾ ಗೈಸ್, ಏನು?
ಸೊ ಇವಾಗ ಒಂದು ಇವೆಂಟ್ ನಡೀತಿದೆ, ಆನ್ಲೈನ್.
ನಮ್ಮ ಕಾಲೇಜಲ್ಲಿ ಇವೆಂಟ್ ನಡೀತಾ ಇದೆ, ಟೆನ್ ರುಪೀಸ್ ಚಾಲೆಂಜ್ ಅಂತ. ಇವಾಗ ನಮ್ಮದಲ್ಲೇ ಒಂದು ಎರಡು ಟೀಮ್ ಆಗೋಗಿದ್ದಾರೆ. ಆ ಎರಡು ಟೀಮ್ಗೆ ಹತ್ತು ರೂಪಾಯಿ ಕೊಡ್ತೀವಿ. ಆ ಹತ್ತು ರೂಪಾಯಿ ಇಟ್ಕೊಂಡು ಈ ಎರಡು ಟೀಮ್ ಅದು ಎಷ್ಟು ದುಡ್ಡು ಮಾಡ್ತಾರೋ ಗೊತ್ತಿಲ್ಲ. ನಿಮ್ಮ ಪ್ರಕಾರ ಎಷ್ಟು ಮಾಡ್ತೀರಾ?
ನಾವೇ ನಾವು ಸ್ಕ್ಯಾಮ್ ಆಗಲೇ ಪ್ಲಾನ್ ಮಾಡಿಟ್ಟಿದ್ದೀವಿ, ಸುಮ್ಮನೆ ಇರುವಾಗ ಹೇಳಕ್ಕಾಗಲ್ಲ.
ಹತ್ತು ರೂಪಾಯಿ ತಗೊಂಡು ಲೋ ಎರಡು ಟೀಮ್.
ಎಷ್ಟು ಮಾಡ್ತೀರಾ?
ಪೈಸಾ ಅಂಬಾನಿಗೆ ಲೋನ್ ಕೊಡ್ತೇನೆ ಅಷ್ಟೇ.
ನೋಡೋಣ ಗೈಸ್, ಅಂಬಾನಿಗೆ ಲೋನ್ ಕೊಡ್ತಾನೆ, ರೆಕಾರ್ಡ್ ಆಗಿದೆ, ನೋಡೋಣ. ಹೇಳಪ್ಪ, ಎಷ್ಟು ಮಾಡ್ತೀರಾ?
ಏನ್ ಕೊಡ್ಲಿಲ್ಲ?
ಪ್ರಣೀತ ಲಾಸ್ಟ್ ತಿಂದಿದ್ದು ಆಯ್ತಾ, ಅವನ ಹತ್ರ ಇಸ್ಕೋ.
ಸೊ ಗೈಸ್, ನಮ್ದು ಟೀಮ್ ಇವಾಗ ಫೈನಲ್ ಆಗಿದೆ. ರೇವಂತ್ ಅಂತ, ಇವನು ಚೊಂಗ, ಇವನು. ಸೊ ನಾವು ಮೂರು ಜನ ಒನ್ ಟೀಮಲ್ಲಿ. ಸೊ ನಾವು ತೋರಿಸ್ತೀವಿ ಹೆಂಗೆ ಇನ್ಕ್ರೀಸ್ ಮಾಡ್ತೀವಿ ನಮ್ಮ ಮನಿನ ಅಂತ.
ನಮ್ಮ ಕೈಗೆ ಸಿಗಾಕೊಂಡ್ರು ಬಿಡಿ ಅವ್ರನ್ನ, ಪಾಯಸ ಮಾಡಿ ಕಳ್ಸ್ಬಿಟ್ಟಿದೀವಿ ಅವ್ರನ್ನೆಲ್ಲರನ್ನೂ.
ಗೈಸ್, ಇವ್ರು ನಮ್ಮ ಆಪೋನೆಂಟ್ ಟೀಮು. ಸೋಲಕ್ ರೆಡಿನಾ? ಸೋಲಕ್ ರೆಡಿನಾ?
ಮ್ಯಾಗ್ನೆಟ್ ಹಾಕ್ಬಿಡ್ತೀನಿ ಮಗನೇ, ಹೋಗ್ಬಿಡುತ್ತೆ ಕ್ಯಾಮ್ರಾ.
ಹಲೋ ರಿಷಿ, ಕ್ಯಾಮ್ರಾ ಹೋಯ್ತು. ನಮ್ಮ ಟೀಮಲ್ಲಿ ಇವಾಗ ಏನೋ ಒಂದು ತಲೆ ಓಡಿಸಿ ಮೆಂಟೋಸ್ ತೊಗೊಂಡಿದ್ದೀವಿ. ಸೊ ನೋಡೋಣ ಹೆಂಗೆ ವರ್ಕೌಟ್ ಆಗತ್ತೆ ಇದು. ಹೇಳಪ್ಪ ರಿಷಿ, ಏನಕ್ಕೆ ಮೆಂಟೋಸ್ ಐಡಿಯಾ ಕೊಟ್ಟೆ?
Because there are many cigarette uh, smoking people. So
ಮೊನ್ನೆ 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 ಇಲ್ಲ ಇಲ್ಲ ಮೊನ್ನೆ ಮೊನ್ನೆ ಸ್ಟೇಟ್ ಅವಾರ್ಡ್
can sell it for ಎಷ್ಟಕ್ಕೆ?
ಗೊತ್ತಿಲ್ಲ, ಫೈವ್ ರುಪೀಸ್ ಅಂತ ಒಂದು ಒನ್ ಫೈವ್ ರುಪೀಸ್ ಅಂತ.
ಫಸ್ಟ್ ಫಸ್ಟ್ ಅಮೋಗೆ ಕೊಡೋದು.
ಇದನ್ನ ಮೆಂಟೋಸ್ ನಾವೇ ತಿನ್ಕೊಂಡು.
ನಮ್ಮ ಟೀಮಲ್ಲಿ ನಮಗೆ ಹೇಟರ್ಸ್ ಇದ್ದಾರಪ್ಪ. ಹೇಳಿಪ್ಪ ಒಂದ್ ಸ್ವಲ್ಪ ಏನು.
ಇವಾಗ ಈ ಮೆಂಟೋಸ್ನ ಯಾವನು ತಗೊಳ್ಳಲ್ಲ, ನಾವ್ ನಾವೇ ತಿನ್ಕೊಂಡು ಹತ್ತು ರೂಪಾಯಿ ಖುಷಿಯಾಗಿ ಮನೆಗೆ
ನಾ- ನಾವೇ ತಿನ್ಕೊಂಡು ಟೆನ್ ರುಪೀಸ್ ನಾವೇ ಪ್ರಾಫಿಟ್ ಮಾಡಿದ್ವಿ. ಸೊ ಖುಷಿ ಖುಷಿ
ಫ್ರೀಯಾಗಿ ಮೆಂಟೋಸ್ ಸಿಕ್ತು. ಎವ್ರಿಬಡಿ
ಇಲ್ಲ, ಇಲ್ಲ, ಹಂಗೆಲ್ಲ ಮಾಡಲ್ಲ ನಾವು, ತುಂಬಾ ಹಾನೆಸ್ಟು. ನಮ್ಮ ಕೋರ್ ಇಲ್ಲಿದ್ದಾನೆ ಅಕ್ಷೋಭ್ಯ ಅಂತ.
ಇನ್ನೊ- ಇನ್ನೊಬ್ರು ಇದಾರೆ ವಿಕ್ರಮ್ ಅಂತ ಅವ್ರು.
ಸೊ ನಾವೇ ಏನೇ ಸ್ಕ್ಯಾಮ್ ಮಾಡಿದ್ರು ಹಾಕೊಟ್ಬಿಡ್ತಾನೆ. ಸೊ ಹಂಗೆ ಮಾಡೋಕ್ಕಾಗಲ್ಲ. ಸೊ ನಾವು ನೋಡೋಣ.
Meanwhile.
Worth the try, worth the try, worth the try. Try ತೋತ. ಐದು ಹೊಡಿ ಹಂಗೆ ಬರೀ ಒಬ್ಬನೇ ಐದು ಹೊಡಿ. ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡು. Content on top. ಎಷ್ಟಕ್ಕಿದು? ಟ್ವೆಂಟಿ ರುಪೀಸಾ? Steak is a twenty. Come on, ಬೇಗ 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 ಬರಲಿ. ಮೆತ್ತಗೆ ಮೆತ್ತಗೆ.
Yes, two, three. Okay, let's go. W twenty rupees, twenty rupees, scanner, scanner. Twenty ಆಯ್ತು, ಮಾಡಾಯ್ತು.
ಗೈಸ್, ಇವಾಗ ಒಬ್ಬನ ಮಿಕ್ಕನ ಹುಡುಕಿದೀವಿ. ಸೊ ಈ ಟೆನ್ ರುಪೀಸ್ ಮೆಂಟೋಸ್ನ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಮ್ಯಾನಿಪುಲೇಟಿವ್ ಸ್ಕಿಲ್ಸ್ ಯೂಸ್ ಮಾಡಿ ನಮ್ಮ ಅಮೋಗು ಎಲ್ಲರ ಜೊತೆ ಯೂಸ್ ಮಾಡಂಗೆ.
ನಾನೀಗ ಕಾಲ್ ಮಾಡ್ತಾ ಇದ್ದೀನಿ ಜನರಿಗೆ. Sam.
Meanwhile.
Guys, so first first customer reject ಮಾಡಿದ್ರು ನಮ್ಮನ್ನ.
ಕಾಲ್ ಮಾಡ್ತೀನಿ ಜನರಿಗೆ. ಕಸ್ಟಮರ್
ಗೈಸ್, ಇನ್ನೊಂದು ಸ್ಟ್ರಾಟಜಿ ಹುಡುಕಿದೀವಿ. ಇಬ್ರು ಕಪಲ್ ಕೂತಿದ್ದಾರೆ. ಸೊ ಹುಡ್ಗಂಗೆ ಹೋಗಿ ಕೇಳಿದ್ರೆ ಹುಡ್ಗಿ ಮುಂದೆ ರಿಜೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಆಬ್ವಿಯಸ್ಲಿ ಬೈ it. So ನೋಡೋಣ, will see how it goes.
ಮಾತೇ ಇಲ್ಲ.
ಸೊ ನಮ್ಮ ಫಸ್ಟ್ ಕಸ್ಟಮರ್ ಬಂದಿದ್ದಾರೆ.
ಗೈಸ್, ಎಡಿಟ್ ಮಾಡ್ತಾ ಇದ್ದೀನಿ. ರಾತ್ರಿ ಒಂದು ಗಂಟೆ ಆಗಿದೆ. ಕೂತ್ಕೊಂಡು ಕ್ಲಿಪ್ಸ್ ನೋಡ್ತಾ ಇದ್ದೀನಿ. ನಮ್ಮ beautiful team, Mister Arjun, Praneeth, Milan and our so called core Revanth. ಅಷ್ಟೊಂದೇನೋ motivate ಮಾಡಿದೆ ಅನ್ನಲ್ಲ, ಒಂದು ವೀಡಿಯೋ ಕರೆಕ್ಟಾಗಿ ಬಂದಿಲ್ಲ, ಒಂದು ವೀಡಿಯೋಲಿ ಆಡಿಯೋ ಕರೆಕ್ಟಾಗಿಲ್ಲ.
ಹಿತಶತ್ರುಗಳಿರ್ತಾರಂತೆ, ಬಹಿರಂಗ ಶತ್ರುಗಳಿರ್ತಾರಂತೆ, ಅಂತರಂಗ ಶತ್ರುಗಳಿರ್ತಾರಂತೆ. ಆ ಮೂರನ್ನ ಈಗ ಟಿಕ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಷ್ಟೇ. ಅದನ್ನ ಟಿಕ್ ಮಾಡ್.
ಅವನೆಲ್ಲೋ ಬೇರೆ ಕಡೆ ಮಾರ್ತಾ ಇದ್ದಾನೆ, ಇವ್ರುಗಳು ಇಲ್ಲಿ ನಿಂತ್ಕೊಂಡು ವೀಡಿಯೋ ತೆಗಿತಾ ಇದ್ದಾರೆ. Literally one fifty two hundred meters, mic ಇಲ್ಲ. How to spoil a video in hundred and one ways ಕಲೀರಿ ಇವ್ರ ಹತ್ರ ಬಂದ್ಬಿಟ್ಟು. ಬರೀ ಪೃಥ್ವಿಕ ಟೀಮ್ ಅವ್ರದ್ದಿರುತ್ತೆ ವೀಡಿಯೋಸು, ನೋಡ್ಕೊಂಡು ಎಂಜಾಯ್ ಮಾಡಿ.
ಸೊ ಇವಾಗ ನಾವು ನೆಕ್ಸ್ಟ್ ಐಟಮ್ ಏನು ತೊಗೊಂಡಿರೋದಂದ್ರೆ ಒಂದು ಓರಿಯೋ ಮತ್ತು ಒಂದು ಜಿಂಜಮ್ ತೊಗೊಂಡಿದ್ದೀವಿ. ನೋಡೋಣ, ನಾವು ಒಂದು ಬಿಸ್ಕೆಟ್ನ ಐದು ರೂಪಾಯಿಗೆ ಮಾರ್ತೀವಿ. ಅಮೋಗರ್ ಅಮೋಗರ್ ಮಾರೋದು ಈ ಸಲ. ಸೊ ನೀವು ಹೇಳಿ, ನಿಮ್ಮ ಸ್ಟ್ರಾಟಜಿ ಹೇಳಿ.
ನನ್ನ ಸ್ಟ್ರಾಟಜಿ ಏನಂದ್ರೆ, ಇವಾಗ ಇಪ್ಪತ್ತು ರೂಪಾಯಿ ಬಿಟ್ಟಿ ಸಿಕ್ಕಿದೆ, ಬಿಸ್ಕೆಟ್ ತಿನ್ಕೊಂಡು ಮನೆಗೆ ಹೊಟ್ಟೋಗೋಣ. ಏನಂತೀರಾ ಬಾಸ್?
ಫೆಮಿಲಿಯನ್ ಬುದ್ಧಿ ಎಲ್ಲ ಎಲ್ಲಿ ಬಿಡ್ತೀರ? ಇವಾಗ ಒಂದು ಕ್ರೇಜಿ ಐಡಿಯಾ ಹುಡುಕಿದ ನಮ್ಮ ಚೊಂಗ. ಸ್ವಲ್ಪ
ಚೊಂಗ ನೋಡಿ ನಾಯಿ ಬಿಡ್ತು. ಚೊಂಗ ಯಾವುದೇ ಬಿಚ್ಚಾದ್ರೂ ಬಿಡಲ್ಲ ಅಂತ ಸ್ವಲ್ಪ ಇದಾಗಿದೆ.
ಆ ಆ ನಾಯಿನೂ ರಿಜೆಕ್ಟ್ ಆದ.
ಏನ್ ಮಾಡೋದ?
Selling this biscuit for thirty rupees. Payment ಮಾಡು.
ಹಾಂ,
ಹಾಂ, ಓಕೆ. ಇವಾಗ ಎಷ್ಟು ಪ್ರಾಫಿಟಲ್ಲಿದ್ದೀರಾ?
ಫಾರ್ಟಿ.
ಟೋಟಲ್ ಎಷ್ಟು ಮಾಡಿದ್ರಿ? ಫಸ್ಟ್ ಟ್ವೆಂಟಿ ರುಪೀಸಲ್ಲಿದ್ರಿ, ಇವಾಗ ತರ್ಟಿ, ಟೋಟಲ್ ಫಿಫ್ಟಿ, ಹಾಂ ಫಾರ್ಟಿ ಪ್ರಾಫಿಟಲ್ಲಿದ್ದೀರಾ.
ಹಾಂ ಹಾಂ ten.
Let's go, let's go, ಬೇಗ ಬೇಗ. ಪ್ರೈಸ್ ಪೇಮೆಂಟ್ ಆಗ್ತಾ ಇದೆ. ಅಪ್ಡೇಟ್ ಆಮೇಲೆ ಕೊಡ್ತೀವಿ ಎಲ್ಲ ಟೀಮ್.
ಸೊ ಗೈಸ್, ನಾವು ಇವಾಗ ನಮ್ಮ ಸೆಕೆಂಡ್ ಮಿಕ್ಕ ನೋಡ್ಕಿದ್ದೀವಿ. ಹಾಯ್, ಇವನ ಹೆಸರು ಸೌಮ್ಯ ಸಿಂಗ್ ಅಂತ.
What's up?
ಸೊ ಇವನು how much are you taking it for?
Five rupees.
Five.
Twenty five rupees. Send me twenty five rupees.
Say please daddy first.
So ನಮಗೆ second Customer ಸಿಕ್ಕಿದ್ದಾನೆ.
Say please daddy first. Say please daddy first.
Will see you guys. ಇವಾಗ ನಮ್ಮ ಆಪೋನೆಂಟ್ ಟೀಮ್ ಐದು ರೂಪಾಯಿ ಜಾಸ್ತಿ ಇದಾರೆ ಅಷ್ಟೇ, ಏಯ್ಟಿ ರುಪೀಸ್ ಅಲ್ಲಿ ಇದಾರೆ.
ಏ ಆಪೋನೆಂಟ್ ಟೀಮು ಕಾಂಪಿಟೇಷನ್ ಇಲ್ಲ.
ಏಯ್
ಚಿಂದಿ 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 ಮಾಡ್ಬಿಡ್ತೀವಿ ಇವ್ರನ್ನ.
ಐದು ರೂಪಾಯಿ. ಏಯ್ ಬಾರ ಲಾಗ್ ಬಾ. ನಾವ್ ನೋಡ್ತೀವಿ, ನಾವೇ ಗೆಲ್ಲೋದು, ಇವರೇ ಸೋಲೋದು.
ಏ ಅವ್ರು ಪೇ ಮಾಡು.
ಗೈಸ್, ಇವಾಗ ಥರ್ಡ್ ಕಸ್ಟಮರ್ ಇದ್ದಾರೆ.
Third customer again. I made the deal.
So two ಚೀಟೋಸ್ನ he's taken it for fifty rupees. Thank you. Dil ಸೆ ಶುಕ್ರಿಯಾ ಭಾಯ್.
ಮಾಡ್ತೀನಿ ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಗೈಸ್, ಇವಾಗ ನಾವು ಫೋರ್ತ್ ಕಸ್ಟಮರ್ ಹುಡುಕಿದ್ದೀವಿ. ಸೊ ಒನ್ ಮಾಸಾನ ಟ್ವೆಂಟಿ ರುಪೀಸ್ ತಗೋತಾ ಇದ್ದಾರೆ. ಸೊ ತಗೊಳ್ಳಿ, ಇವರು ಡ್ಯಾನ್ಸರು. ಸೊ ಇಲ್ಲಿ third customer, sorry fourth customer twenty rupees ಆಗಿದೆ. ಗೈಸ್, ನಮ್ಮ ಆಪೋನೆಂಟ್ ಟೀಮ್ ಅವರು ಏನೇನೋ ಚಾಲೆಂಜಸ್ ಎಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ನಿಂತ್ಯಾರ ಬೇಡ ಬೇಡ.
ಅಯ್ಯ ಮಾಡು ಮಿಲನ್, ಅವ್ನು ಐದು ಪುಷಪ್ ಮಾಡಿದ್ರೆ ಟ್ವೆಂಟಿ ರುಪೀಸ್ ಕೊಡ್ತಾರಂತೆ. ಸೊ ನೋಡೋಣ, let's go Milan. One two three four five. ಆ ಆಪೋನೆಂಟ್ ಟೀಮ್ ಅವ್ರು ಟ್ವೆಂಟಿ ರುಪೀಸ್ ಪ್ರಾಫಿಟ್ ಮಾಡಿದ್ರು ಈಗ. ಗೈಸ್, ನಮ್ಮ ಫಿಫ್ತ್ ಕಸ್ಟಮರ್ ಸಿಕ್ಕಿದ್ರು ಇಲ್ಲಿ. ಅವ್ನ ನಾಲ್ಕು ಮಂದಿ ಬೇನ ಮಿಕಾ ಆಗಿ ತರ್ಟಿ ರುಪೀಸ್ ಕೊಡ್ತಾ ಇದಾರೆ. ತಗೊಳ್ಳಿ.
ಮಿಕ್ಕ ಹಾಗೆ ಅಂತ ಎಲ್ಲ ಮಾತಾಡ್ತಾ
ಇಲ್ಲ ಇಲ್ಲ ಹಂಗೆ ಹೇಳಿಲ್ಲ.
ಟ್ವೆಂಟಿ ರುಪೀಸ್ ಮಾಡಿದಾನೆ.
ಸೊ ಸ್ವಲ್ಪ ಬಾರ್ಗೇನ್ ಮಾಡಿ ಟ್ವೆಂಟಿ ಫೈವ್ ರುಪೀಸ್ ಕೊಡ್ತಾ ಇದ್ದಾರೆ. So okay, it's fine. Guys, ನಮ್ಮ ಲೂಸಿಂಗ್ ಟೀಮ್ ಅವನು ಇಲ್ದಾನ ಒಬ್ಬ ನೋಡಿ, ಹಾಂ ಫುಲ್ಲು ಟೀ ಉರಿ ಆಗ್ತಾ ಇದೆ ಅವನಿಗೆ.
ಜ್ಯೂಸ್ಗೆ ಎಷ್ಟು ಕೊಟ್ರಿ? ಟೀಗೆ ನಾವು ಕೊಟ್ಟಿದ್ದು ಹದಿನಾರು ರೂಪಾಯಿ, ಇಸ್ಕೊಂಡಿದ್ದು ಐವತ್ತು ರೂಪಾಯಿ. ಲೆಂಡು
ನಾವು ಅಷ್ಟೇ ಎಲ್ಲೋ ನಾನು ಡಬಲ್ ಮಾಡಿದೀವಿ. ಬೈಲಿ ಬೈಲಿ ಬೈಲಿ, ಒಂದ್ ಸ್ವಲ್ಪ ಉರಿತಾ ಇದೆ ಅವನಿಗೆ, ಏನು ಮಾಡೋಕ್ಕಾಗಲ್ಲ.
ಕೊಡ್ಬೇಕಿತ್ತಲ್ಲ, ಅದನ್ನ ಹಾಕ್ತೀನಿ ತಡಿಯೋ.
ಗೈಸ್, ನಮ್ಮ ಎನಿಮಿ ಪಕ್ಕ ಬಂದು ಕೂತಿದ್ದೀವಿ, ಪಾಪ ಅಳ್ತಾ ಇದ್ದಾನೆ.
ರೇವಂತ್ ಲಾಸ್ಟಿಗ್ದು ಒನ್ ಒನ್ ಫಿಫ್ಟಿ ಕೊಡ್ಬೇಕಿತ್ತಲ್ಲ.
ಹೇಳಪ್ಪ, ನಾವು ಫೋರ್ ಸ ಓ ಓ
ಸಾರಿ ಗೈಸ್, ಬಿದ್ದೋಯ್ತು ಸ್ವಲ್ಪ ಫೋನ್.
ಸ್ವಲ್ಪ ಫೋನ್. ನಾವು ಫೋರ್ ಸೆವೆಂಟಿ ಫೈವ್ ಎಲ್ಲಿದ್ದೀವಿ, ನೀನ್ ಎಷ್ಟಲ್ಲಿದ್ಯಪ್ಪ?
ಯಾವ ಫೋರ್ ಸೆವೆಂಟಿ ಫೈವ್ ಇವನು ಇವನ್ ದುಡ್ಡು ಹಾಕ್ಬಿಟ್ಟು ಮಾಡಿರೋದು. ನಿಜ ಹೇಳಿ ನಗ್ತಾ ಇದ್ದಾನೆ ನೋಡಿ.
ನಾವು ಮೋಸ ಎಲ್ಲ ಮಾಡಲ್ಲಪ್ಪ, ಮೋಸ ಮಾಡಕ್ ಬರೋದೇ ಇಲ್ಲ.
ಸ್ವಲ್ಪ ನಿಜ ನಿಯತ್ತಿಂದ ಗೆಲ್ಬೇಕು.
ನಿಂದ ಹೇಳೋ, ಎಷ್ಟು ಮಾಡ್ದ?
ನಾವು ಮಾಡಿದ್ದೀವಿ ಒಂದು ತೌಸಂಡ್ ನೈನ್ ಹಂಡ್ರೆಡ್.
ಇಲ್ಲ, ನೀನೇ ನಂಬಕ್ಕಾಗಲ್ಲ. ಇವ್ರ ಟೀಮ್ ಮ್ಯಾಚ್ನ ಕೇಳೋಣ. ಏ ಬಾಬ್, ಎಷ್ಟು ಮಾಡಿದ್ರಿ ಪ್ರಾಫಿಟ್? ಒನ್ ಏ ನೋಡು, ನಮ್ಮ ಕೋರು ಎಷ್ಟು?
ನನ್ನಿಂದ ಮಾಡಿದ ದುಡ್ಡು One eighty.
One eighty ಅಷ್ಟೇ. ಸೊ ನಾವೇ ಫಸ್ಟ್ ಪ್ಲೇಸ್, ನೀವೇ ಗೊತ್ತ ಗೊತ್ತಲ್ಲ.
ಗೈಸ್, ಎನಿಮಿ ಟೀಮ್ ಆಗಿ ವಿನರ್ ಟೀಮ್ಗೆ ಝೀರೋ ಪ್ರೈಸ್ ಮನಿ. ಅವ್ರು ಸ್ಕ್ಯಾಮ್ ಮಾಡಿದ ದುಡ್ಡು ಅವ್ರ ಪಾಕೆಟಿಂದ ಅವ್ರ ಪಾಕೆಟ್ಗೆ ಬಂದಿದೆ, ಬೇರೆ ಎಲ್ಲಿಗೂ ಹೋಗಿಲ್ಲ. ಇವ್ನು ಹಾಕಿದ ಹತ್ತು ರೂಪಾಯಿ ಬಂದಿದೆ ಅವ್ರಿಗಷ್ಟೇ.
ಲೋ.
ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ LIKE ಮಾಡಿ, SHARE ಮಾಡಿ, SUBSCRIBE ಮಾಡಿ, ಮತ್ತೆಲ್ಲ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದ್ಬಿಡಿ ಹಂಗೆ. ವ್ಯೂಸ್ is important, ಸುಮ್ಮನಂದೆ quality is important, quality over.
Dosa, idli, sambar, chutney, chutney, dosa, idli, sambar.